ನಮಸ್ತೆ, ನನ್ನ ಹೆಸರು ಚಂದ್ರಕಲಾ, ಶಿವಮೊಗ್ಗದಿಂದ. ನಾನು ಮೈಸೂರಿನ ಸೊಬಗು ಅದರ ಬಗ್ಗೆ ಒಂದು ಕವನವನ್ನು ಬರೆದಿದ್ದೇನೆ. ಮೈಸೂರು ದಸರಾ ಮೊಸರಿನಂತೆ ತಂಪು, ಎಲ್ಲೆಲ್ಲಿ ಸೂಸುತ್ತಿಹುದು ದಸರೆಯ ಕಂಪು. ಮೈಸೂರು ದಸರಾ ಮೊಸರಿನಂತೆ ತಂಪು, ಎಲ್ಲೆಲ್ಲಿ ಸೂಸುತ್ತಿಹುದು ದಸರೆಯ ಕಂಪು. ಆಹಾ ನೋಡು ನಮ್ಮ ಜಂಬೂ ಸವಾರಿಯ ಇಂಪು, ಆಹಾ ನೋಡು ನಮ್ಮ ಜಂಬೂ ಸವಾರಿಯ ಇಂಪು, ಅದರ ಮೇಲೆ ತಾಯಿ ಚಾಮುಂಡೇಶ್ವರಿಯ ಸೊಂಪು, ಅದರ ಮೇಲೆ ತಾಯಿ ಚಾಮುಂಡೇಶ್ವರಿಯ ಸೊಂಪು. ಮೈಸೂರು ಶ್ರೀಗಂಧ ನೀ ಎಷ್ಟು ಚಂದ, ನಿನ್ನ ಗಮಕ್ಕೆ ಸೋತು ಹೋಯಿತು ಅಂದ. ಮೈಸೂರ ಶ್ರೀಗಂಧ ನೀ ಎಷ್ಟು ಚಂದ, ನಿನ್ನ ಗಮಕ್ಕೆ ಸೋತು ಹೋಯಿತು ಅಂದ. ವನದಲ್ಲಿ ಚಂದ ಶ್ರೀಗಂಧ, ನಿನ್ನ ಸ್ಪರ್ಶವೇ ಸಾಕು ಆನಂದ. ವನದಲ್ಲಿ ಚಂದ ಶ್ರೀಗಂಧ, ನಿನ್ನ ಸ್ಪರ್ಶವೇ ಸಾಕು ಆನಂದ. ಮೈಸೂರು ಸಿಲ್ಕಿನ ರೇಷ್ಮೆಯ ಅಂಚು, ಮೈಸೂರು ಸಿಲ್ಕಿನ ರೇಷ್ಮೆಯ ಅಂಚು, ಮಾರು ಹೋಗುವ ಹಾಗೆ ಮಾಡಿತು ಸಂಚು, ಮಾರು ಹೋಗುವ ಹಾಗೆ ಮಾಡಿತು ಸಂಚು. ಪಳಪಳ ಹೊಳೆಯುವ ಮಿಂಚು ಮೈಸೂರು ಸಿಲ್ಕಿನ ಅಂಚು, ಪಳಪಳ ಹೊಳೆಯುವ ಮಿಂಚು ಮೈಸೂರು ಸಿಲ್ಕಿನ ಅಂಚು. ಧನ್ಯವಾದ.